ಯಾಕೆ ನಂಗೆ ಕೂತಿದೀವಿ ಊದ್ಕೊಂಡು? ಅಮ್ಮ, ಬಟ್ಟೆ ಕೇಳಿದ್ನಲ್ಲ. ಬೇಡ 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 ಬೇಡ, ಕೂತ್ಕೋ ಕೂತ್ಕೋ, ಹಾಗೆ ಕೂತ್ಕೋ, ಬೇಜಾರು ಮಾಡ್ಕೊಂಡೇ ಕೂತ್ಕೋ. ನೀನೇನು ಕೇಳಕ್ಕಿಲ್ಲ. ಕೇಳು, ನಿಮ್ಮ ಅಪ್ಪನ ಕೇಳು, ನಾನು ಕೇಳ್ತೀಯಲ್ಲ.
ಏನ್ಲೇ ಅಂದ ತಕ್ಷಣ ಕೇಳು ಅಂತಿದಿ?
ಕೇಳಪ್ಪ ಕೇಳು, ನಿನ್ನ ಮಗಳಿಗೆ ಅದೇನು ಸಂಕಟ ಅದೇನು ಕಷ್ಟ ಅಂತ ಸಿ ಕೇಳು. ಅದರಿಂದ ಊದ್ಕೊ ಕೂತವಳೆ.
ಯಾಕವ್ವ ಬಂಗಾರಿ, ಏನಾಯ್ತು?
ಅಪ್ಪ, ಹಬ್ಬಕ್ಕೆ ಬಟ್ಟೆ ತಕೊಡು ಅಂದೆ ಅಷ್ಟೇ, ಅದಕ್ಕೆ ಬೈತಾವಳ ಅಮ್ಮ.
ಅಯ್ಯೋ, ಒಂದ್ ಜೊತೆ ಬಟ್ಟೆ ತಾನೇ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ತಕೊಡ್ದಾನೆ ಇದ್ದಾನ, ತಕೊಟ್ಟ ಅನ್ಕೊಂಡು ಸುಮ್ನಿರು.
ನಿಜ ತಕೊಟ್ಟಿಯಪ್ಪ? ಯಾವಾಗ ತಕೊಟ್ಟಿ?
ಅಯ್ಯೋ, ನಾಳೆ ನಾಡ್ತು ಭಾನುವಾರ ತಗೊಳಕಾಯ್ತದ ಬಿಡವ.
ಹಾಂ, ಸರಿ ಸರಿ ಆಯ್ತು, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗಿ ತಕೊಡು.
ಹ್ಞೂ ಸರಿ ಆಯ್ತು, ನೀನುವೇ ಬರುವೆ ಬಿಡು, ಅದು ಯಾವ ಒಪ್ಪುದು ಅದು ಯಾವ ತಗೊಳ್ವೆ.
ಬಾ ಇದಕ್ಕೆ ಯಾವ ಬಟ್ಟೆ? ಏನ್ ಬಟ್ಟೆ ಬಟ್ಟೆ ಅಂತ ಬರಿಯ? ಹಬ್ಬ ಅನ್ಬಿಟ್ಟು ಹಬ್ಬ ಹಬ್ಬಕ್ಕೆಲ್ಲ ಬಟ್ಟೆ ತಕೊಳಕ್ ಕೂತ್ಕೊಳಕ್ಕಾಗದ? ಬೇಡಕನ್ ಸುಮ್ನಿರು. ಓಸತಿ ತಗೊಂಡಿರವೆ ಅವೇ ಅವೇ ಇಕ್ಕತ್ತಾಳಂತೆ. ಬಟ್ಟೆ 1000 ರೂಪಾಯಿ ಕಾಸಿಲ್ದೇನೆ ಬಂದ್ಬಿಟ್ಟದ, 1000ನಾರು ಬೇಕು. ಅದಕ್ಕೆ ಇನ್ನೊಂದುವರೆ ಸಾವಿರ ಹಾಕಿದ್ರೆ ಚೀಟಿ ಕಟ್ಬೋದು ಬುಧವಾರದ.
ಏ ಸುಮ್ನಿರು, ಇಂಥ ಕಾಸು ಕೇಳ್ತಿದ್ನಾ? ನಾನು ತಗೊಡ್ತೀನಿ ನನ್ನ ಮಗಳಿಗೆ.
ಓಹೋ, ನನ್ ಬೇರೆ ನಿನ್ ಬೇರೆ ಯಾ ತಾತ ಇಲ್ಲಿ?
ಚೀಟಿಗೆ ನೀನು ಯಾಕೆ ತಲೆ ಕೆಡ್ಸ್ಕೊಂಡು, ನಾನು ಕಟ್ತೀನಿ, ಸುಮ್ ಕೂತ್ಕೋ.
ಕೊಡ್ತೇ ಹೋಗು, ಏನಾರು ಮಾಡ್ಕೊಟ್ಟು ನಾನು ಚೀಟಿ ಕಟ್ಟು. ನಿನ್ ಬಟ್ಟೆನಾರು ತಗೊಡು, ಚಿನ್ನನಾರು ತಗೊಡು, ಬೆಳ್ಳಿನಾರು ತಗೊಡು, ಕರೆಕ್ಟಾಗಿ ಚೀಟಿ ಕಟ್ಕೋಗು, ಮನೆಗೆ ಸಾಮಾನು ತಂದು ಹಾಕು ಅಷ್ಟೇ.
ಓ, ನೀನು ಕೆಲ್ಸಕ್ಕೆ ಹೋಗ್ತಿರೋದೆಲ್ಲ ಏನು ಮಾಡ್ತಿದ್ದಿ?
ನಿನ್ ಮಕ್ಕಳಾಗ ಹೋಗ್ ಸುಮ್ಮನೆ. ಒಂದಿಸ್ಲು ಬಿಡ್ದಂಗೆ ತಿಂಗಳ ಪೂರ್ತಿ ಹೋಯ್ತದನ? ಒಂದ್ ದಿವ್ಸದ್ರೆ 9 ದಿವ್ಸ ಉಳ್ಕೊತೀನಿ. ಅವ್ರು ಕರ್ದಾಗ ತಾನೇ ಹೋಗ್ಬೇಕು, ಅವ್ರವರೇ ಹೋಯ್ತಾರೆ. ಏನೋ ಹೋಗಿದ್ದ ದಿನದ್ದೆಲ್ಲ ಮನೆ ಖರ್ಚು ಅದು ಇದು ಆಯ್ತದೆ. ಏನು ನೀನು ತಂದು ಕೊಟ್ಟಿದ್ದೆ ಆಯ್ತದೆ, ನಂದೇನು ನಾನು ಅಲ್ಲಿ ಬ್ಯಾಂಕಲ್ಲಿ ಮರಿ ಆಗ್ತದೆ.
ಆಯ್ತಾಯ್ತು, ಬಂದ ತಕ್ಷಣ ತೆಗಿಬೇಡ, ಚಿಕನ್ ಗಿಕನ್ ತತ್ತೀನಿ, ಸಾರು ಮಾಡು.
ಹೋ, ಕೋಳಿ ತಂದಿಯಾ? ಹ್ಞೂ, ತಗೋಬಾ ಮತ್ತೆ. ಎಷ್ಟು ತಂದಿ?
ಎಷ್ಟರನೇ 1 ಕೆಜಿ ತತ್ತೀನಿ, ಸಾಕಲ್ವಾ?
ಅಯ್ಯೋ ಮರೆಯ, ತರೋದೆ ನೀನು ಒಂದು ತಿಂಗಳು ಒಂದ್ಸತಿ 1 ಕೆಜಿ ಯಾವ ಮಲೆ ಮೂರೊಳಗೆ ನೀನು ಅಪ್ನೆ ತಿಂತಿದ್ದಿ 1 ಕೆಜಿಯ? ಒಂದು 2 ಕೆಜಿನಾರು ತಗೋಬಾ. ಕೋಳಿ ಸಾರು ಅಂದಮೇಲೆ ಒಂದೇ ಹೊತ್ತಿಗೆ ಒಂದೇ ದಿನ ಉಣ್ಕೊಳಕ್ಕದ್ದ, ಒಂದು 2-3 ದಿನ ಉಣ್ಬೇಡ್ವಾ ಕೋಳಿ ಸಾರ? ಒಂದು 2 ಕೆಜಿ 2.5 ಕೆಜಿ ತಗೊಂಬ.
ಸರಿ ಸರಿ, ಸಂದೆ ಪತ್ತು ತತ್ತೀನಿ ಬಿಡು, ಮಾಡುವೆ.
ಈಗಲೇ ತಗೋಬಾ ಏನಂತೆ.
ಅಯ್ಯ, ಇನ್ನೂ ಆ ಒಯ್ಯ ಕಾಸು ಕೊಟ್ಟಿಲ್ಲ, ಕೊಡ್ತಾನೀಗ, ಇಸ್ಕೊಂಡು ಸಂದೆ ಪತ್ತು ತತ್ತೀನಿ ಬಿಡು.
ಸರಿ ಆಯ್ತು, ಕಾಯಿ ತಗೋಬಾ ಹಂಗೆ. ಆ ತೋಟ ತಕೋಗಿ ಕಾಯಿ ಎತ್ಕೊ ಬಂದ್ರೆ ಅವನು ಮಾಡಕ್ಕಿಲ್ಲ, ದುಡ್ಡು ಕೊಟ್ಟು ತಗೋಬೇಕೀಗ ಕಾಯ. ಆ ಕರಿಯಣ್ಣನ ಮನೆ ಅವೇ ಕಾಯಿಗಳು 10 ರೂಪಾಯಿಗೆ ಒಂದು ಎಲ್ಲರಿಗೂ ಕೊಡ್ತಾನೆ, ನಮಗೆ ಮಾತ್ರ ಕೊಡಕ್ಕಿಲ್ಲ.
ಅಯ್ಯೋ, ನಾನು ಕೆಲ್ಸಕ್ಕೆ ಹೋಯ್ತಲ್ವಾ, ನೀನೇ ತೋಟದಾಗ ತಿರ್ಗಾಡ್ಕೊಂಡು ಹೋಗೋಣ ಎತ್ಕಬಾ, ಮನೇಲಿರ್ತೀಯಲ್ಲ.
ಆಯ್ತಾಯ್ತು ಹೋಗು ತತ್ತೀನಂತೆ ಅಂಗಡಿಲಿ. ಏನು ಮಾಡಿ ಇವತ್ತೊಂದು ದಿನಕ್ಕೆ ಒಂದು ಚೂರು ಅದೇ ಕೋಳಿ ಸಾರು ಎಟಕ್ಬಿಟ್ಟದ, ಹೊಸಿ ಜಾಸ್ತಿ ಹೆಚ್ಚಾಗಿ ಮಾಡ್ಕೊಳ್ಳೋದೆ ಸಾರ, ಅಷ್ಟಲ್ಲಾದ್ರೂ ಒಂದು 2-3 ದಿನ ಉಣ್ಬೋದು.
ಸರಿ ಬಿಡು, ಆಯ್ತು.
ಅಪ್ಪ ಯಾವಾಗ ಹೋಗೋದು ಬಟ್ಟೆ ತರಕ್ಕೆ? ಹೇಳಿ ಹೇಳು ಮೊದಲು ಒಳಗೆ ಬಟ್ಟೆ ಗಾಳಿ ಒಳಗೆ. ಅಲ್ಲೇ ಇದಕ್ಕೆ ಯಾರು ಇನ್ನೊಬ್ರು ನಾಡ್ದು ಗಣ್ಣೂರು ಬರ್ತಾರೆ ಅಂದ್ರಲ್ಲ, ಫೋನ್ ಮಾಡಿದ್ರಾ? ಸಾವಿತ್ರಕ್ಕ ಕರ್ಕೊ ಬರ್ತೀನಿ ಅಂದಿದ್ಲಲ್ಲ.
ಅದೇನೋ ಗೊತ್ತಿಲ್ಲಪ್ಪ, ಹಂಗೆ ಅಂದಿದ್ಲು. ಹೋಗಿ ಕೇಳು ನೀನೇ ಅಕ್ಕರ ಮನೆ ತಕ ಹೋಗಿ.
ಆಯ್ತು ಆಯ್ತು ಬಿಡು, ಕೇಳ್ತೀನಂತೆ ಹೋಗಿ ನೀನು.
ಹ್ಞೂ, ಕೇಳಿ ನೋಡು ಏನಂದರು, ಅದೆಲ್ಲಿ ಒದ್ಗದು ನೋಡದ.
ಆಯ್ತು ಬಿಡು.
ಯಾರಿದ್ದೀರಮ್ಮ ಮನೇಲಿ?
ಯಾರು ಅಕ್ಕ ಆಚೆಗೆ ಇವ್ರು ಬಂದವ್ರೆ ಜನಗಣತಿ ಮಾಡಕ್ಕೆ. ಓ, ನಮ್ಮನೆ ತಕೊ ಬಂದ್ರಾ? ಅನ್ಕಂದ್ ಬಾ, ಒಂದು ಚೇರ್ ಹಾಕೊಡು, ಕೂತ್ಕೊಳ್ಳಿ. ಕೂತ್ಕೊಳ್ಳಿ ಸಾ, ಕೂತ್ಕೊಳ್ಳಿ.
ನಿಮ್ಮ ಮನೇಲಿ ಆಯ್ತಾ ಶಿಲ್ಪ? ಹ್ಞೂ, ನಮ್ಮ ಮನೇಲಿ ಬರ್ಕೊಂಡ್ರು.
ನಿಮ್ಮ ಹೆಸ್ರೇನಮ್ಮ?
ನನ್ನ ಹೆಸರು ಗೌರಮ್ಮ ಅಂತ.
ಎಷ್ಟು ಜನ ಇದ್ದೀರಾ ಮನೇಲಿ?
ಮೂರು ಜನ, ನಾನು, ನನ್ನ ಗಂಡ, ನನ್ನ ಮಗಳು, ಮೂರೇ ಜನ ಕಲ್ಸ.
ಹಾಂ, ಸರಿ ಸರಿ. ಮನೆ ಸ್ವಂತ ಮನೆನಾ?
ಹ್ಞೂ ಸರ್, ನಮ್ಮದೇ ಸ್ವಂತ ಮನೆ.
ಹಾಂ, ಓಕೆ ಓಕೆ. ಅಲ್ಲಾಗದೆ ಜಮೀನು ಎಷ್ಟಿದೆ ನಿಮಗೆ?
ಅಯ್ಯೋ ಸರ್, ಯಾವ ಜಮೀನು ಇಲ್ಲ, ಗಿಮೀನು ಇಲ್ಲ ನಮಗೆ. ಏನಂದ್ರೆ ಏನೂ ಇಲ್ಲ ಕನ್ಸ.
ಓ, ಯಾವುದೂ ಇಲ್ಲ, ಸ್ವಲ್ಪನೂ ಇಲ್ವಾ?
ಇಲ್ಲ ಇಲ್ಲ ಕಣ್ ಸರ್, ಹಂಗ ಯಾಗ್ಲನೂ ಇಲ್ಲ.
ಓಕೆ, ನೀವೇನು ಕೆಲಸ ಮಾಡ್ತೀರಾ? ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ?
ಹಸ್ಬೆಂಡಾ? ಏನಿಲ್ಲ ಕಣ್ ಸರ್, ಅವರು ಕೂಲಿ ಮಾಡ್ತಾರೆ, ನಾನು ಕೂಲಿ ಮಾಡ್ತೀನಿ.
ಇಬ್ಬರು ಕೂಲಿ ಕೆಲಸನಾ?
ಹ್ಞೂ, ಇಬ್ರು ಕೂಲಿ ಕೆಲಸನೇ ಮಾಡೋದು ಕಣ್ ಸರ್.
ಹಸು, ಕರು, ದನ ಎಷ್ಟಿದ್ದಾವೆ?
ಅಯ್ಯೋ, ಅವೆಲ್ಲ ಯಾಕೆ ಸರ್? ನಮ್ಮ ಮನೇಲಿ ನಾವು ಮೂರೇ ಜನ ಇರೋದು. ಹೌದು, ಏನಿಲ್ಲ ಕಕ್ಕ ಬರ್ಕೋಬೇಕಾ ಎಷ್ಟವೆ ಅಂತ?
ಹೇಳಮ್ಮ, ಸುಮ್ಮನೆ ಕೇಳ್ದಷ್ಟು ಆನ್ಸರ್ ಮಾಡಬೇಕು. ಏನು ಹಂಗೆ ಮಾತಾಡ್ತೀಯ ನೀನು? ಕೇಳ್ದಷ್ಟು ಉತ್ತರ ಕೊಡು.
ಏ, ಇಲ್ಲ ಇಲ್ಲ, ಯಾವೂ ಇಲ್ಲ.
ಸರಿ, ಬೈಕ್ ಎಷ್ಟಿದೆ ನಿಮ್ಮ ಮನೆ? ಕಾರ್ ಇದೆಯಾ?
ಕಾರ? ಯಾವ ಕಾರು ಸರ್? ನಮ್ಮನೆ ಬೈಕು ಇಲ್ಲ, ಯಾವ ಕಾರು ಇಲ್ಲ, ಒಂದು ಸೈಕಲ್ಲು ಇಲ್ಲ, ಮನೇಲಿ ಒಂದು ಟೈರು ಇಲ್ಲ.
ಮೌ, ಅದೇನು ಮಾತಾಡ್ತೀಯ? ಸ್ವಲ್ಪ ಸರಿಯಾಗಿ ಇದೆಯಾ ಇಲ್ವಾ ಅಷ್ಟು ಹೇಳು.
ಆಯ್ತಾಯ್ತು, ಮತ್ತೆ ನೀವು ಹಂಗೆ ಕೇಳ್ತೀರಿ. ನಮ್ಮನ್ನ ನೋಡಿ, ನಮ್ಮ ಮನೆ ನೋಡಿ ಕಾರ್ ಮಾಡಿರ ಅನ್ಕಂಡವ ನಿಮ್ಮ ಕಣ್ಗೆ?
ನಾವು ಕೇಳ್ತೀವಮ್ಮ, ಇದೆಯಾ ಇಲ್ವಾ ಅಷ್ಟು ಉತ್ತರ ಕೊಡು. ಅಧಿಕ ಪ್ರಸಂಗತನ ಮಾಡಬೇಡ.
ಆಯ್ತಾಯ್ತು, ಅದೇನು ಕೇಳಿ.
ಓ, ಬೈಕು ಇಲ್ಲ ಅಲ್ವಾ ಒಂದುವೆ?
ಅಯ್ಯೋ, ಇದೇನು ಸರ್, ನನ್ಗೆ ಹೇಳ್ಬಿಟ್ಟು ನೀವು ಹೆಂಗೆ ಮಾತಾಡ್ತೀರಲ್ಲ? ಎಲ್ಲರ ಬೈಕ್ ಒಂದ್ಸತಿ 50 ಸತಿ ಕೇಳ್ತೀರಲ್ಲ. ಒಂದು ಟೈರು ಇಲ್ಲ ಅಂತೀನಿ, ಬೈಕ್ ಇಲ್ಲ ಅಂತ ಕೇಳ್ತೀರಾ. ಏನಂದ್ರೆ ಏನೂ ಇಲ್ಲ ಅಂತವು.
ಆಯ್ತು ಆಯಿತು. ಮನೇಲಿ TV, fridge, washing machine ಏನೇನಿದೆ?
ಅಯ್ಯೋ ಸಾ, ನೀವು ಹೇಳೋದು ಒಂದು ನಮ್ಮನೆ ಇಲ್ಲ. ನೀವೇ ನಮ್ಮ ಮನೆ ಒಳಗೆ ಬಂದು ನೋಡಿ, ನಮ್ಮ ಮನೆ ಪರಿಸ್ಥಿತಿ, ನಮ್ಮ ಮನೆ ಹೆಂಗದೆ ಅಂತ ಆಗ ಗೊತ್ತಾಯ್ತದೆ ನಿಮಗೆ. ಏನಂದ್ರೆ ಏನಿಲ್ಲ ಕಣ್ ಸರ್, ನಾವು ಬಡವರು ಅಂದ್ರೆ ಭಾರಿ ಬಡವರು. ಒಂದೊತ್ತು ಊಟ ಉಣ್ಣಕ್ಕೂ ಭಾರಿ ಹಿಂಸೆ ಪಡಬೇಕು. ಅಲ್ಲಿ ತಂದು ಅಲ್ಲಿ ಗೇಕ ಬಂದು ಅಲ್ಲಿ ಊಟ ಮಾಡಬೇಕು. ಎಡಪತ್ತು ಊಟ ಮಾಡ್ಕೊಂಡು ಒಂದೊತ್ತು ಹಸ್ಕೊಂಡು ಕಾಲ ಕಳಿತಾವಿ ಕಣ್ ಸರ್. ಏನಂದ್ರೆ ಏನಿಲ್ಲ ಅಂತ ಬರ್ಕೊಳ್ಳಿ.
ಹಾಂ, ಸರಿ ಸರಿ, ಆಯಿತು. ನಿಮ್ಮದು ವರ್ಷದ ಇನ್ಕಮ್ ಎಷ್ಟು ಬರುತ್ತೆ? ವಾರ್ಷಿಕ ಆದಾಯ ಎಷ್ಟಿದೆ? ಎಷ್ಟಾಗ್ಬೋದು ವರ್ಷಕ್ಕೆ?
ಅಯ್ಯೋ ಸರ್, ಚೆನ್ನಾಗಿ ಕೇಳಿದ್ರಿ ಬಿಡಿ. ತಿರ್ಗ ಅದೇ ಪ್ರಶ್ನೆ ಕೇಳ್ತೀರಲ್ಲ. ಹೇಳದ್ನಲ್ಲ, ಅಲ್ಲಿ ತಂದಲ್ಲಿ ಉಣ್ಬೇಕು ಅಂತ. ಯಾವ ಇನ್ಕಮೂ ಇಲ್ಲ, ಯಾವ ಆದಾಯವೂ ಇಲ್ಲ. ಬೆಳಿಗ್ಗೆ ತಂದ್ರೆ ಸಂಜೆ ಖಾಲಿ. ಸಾಲ ಗೀಲ ಕೇಳಿಬೇಕಾದ್ರೆ ಬೆಟ್ಟದಷ್ಟದೇ ಸಾಲ.
ಓ ಸರಿ, ಎಷ್ಟು ಬರ್ಕೊಳ್ಳಿ ವರ್ಷದ ಆದಾಯ? 1 ಲಕ್ಷ ಬರ್ಕೊಳ್ಳ?
ಹಾ, 1 ಲಕ್ಷವಾ? ಇದ್ಯಾಕ್ ಸಾ, 1 ಲಕ್ಷಕ್ಕೆ ಸೊನ್ನೆ ಅಂತ ನಮಗೆ ಗೊತ್ತಿಲ್ಲ. ಓಹೋ, ನಾವೇನು ದೊಡ್ಡಿದ ಅಷ್ಟೊಂದು ಬರ್ಕೊಳಕ್ಕೆ? 1 ಲಕ್ಷ ಅಂದ್ರೆ ಒಸಿ ಆಯ್ತಾ? ಯಪ್ಪ ಯಪ್ಪ.
ಮಾವ್, 1 ಲಕ್ಷ ತಿಂಗ್ಳಿಗಲ್ಲ ಕಣಮ್ಮ, ವರ್ಷಕ್ಕೆ.
ಅಯ್ಯೋ ಸರ್, ನಾನು ಹುಟ್ಟು 40 ವರ್ಷ ಆಯ್ತು. 40 ವರ್ಷದಿಂದ 1 ಲಕ್ಷ ಇಲ್ಲ. 40 ವರ್ಷಕ್ಕೆ ಇಲ್ಲ, ನೀನು ಒಂದ್ ವರ್ಷಕ್ಕೆ 1 ಲಕ್ಷ ಅಂತ ಬರ್ಕೊಂಡಿಯಾ? 40 ವರ್ಷದಿಂದ 1 ರೂಪಾಯಿ ಆದಾಯ ಇಲ್ಲ, 1 ರೂಪಾಯಿ ಉಳಿಸಿಲ್ಲ. ಒಂದ್ ವರ್ಷಕ್ಕೆ 1 ಲಕ್ಷ ಅಂದ್ರೆ ಒಸಿ ಆಯ್ತಾ? ಬೇಡ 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 ಬೇಡ, ಹಂಗೆಲ್ಲ ಬರ್ಕೋಬೇಡ ಅಂತ. 1 ರೂಪಾಯಿ ಆದಾಯ ಇಲ್ಲ, ಸೊನ್ನೆ ಸೊನ್ನೆ ಅಂತ ಬರ್ಕೊ. ಬರ್ಕೊಳ್ಳಿ ಸಾ, ಸೊನ್ನೆ ಅಂತ.
ಮೌ, ಹಂಗೆಲ್ಲ ಸೊನ್ನೆ ಅಂತ ಬರ್ಕೊಳಕ್ಕಾಗಲ್ಲ. ನಾನು ಬರ್ಕೋತೀನಿ ಬಿಡು.
ಅಯ್ಯೋ, ಏನೇನೋ ಇಷ್ಟ ಬಂದಂಗೆ ಬರ್ಕೊಬಿಡಿ ನೀವು, ಸೊನ್ನೆ ಅಂತ ಬರೀರಿ.
ಹಾಂ, ಆಯ್ತಾಯ್ತು, ಸರಿ.
ಹಾ ಸಾ, ಇದಕ್ಕೆ ಇದಕ್ಕೆ ಹೊಂಟಿದ್ದೀರಿ? ಅಷ್ಟೇ ಕೇಳೋದು, ಇನ್ನೇನು ಬರ್ಕೊಳಕಿವ? ಇನ್ನೇನು ಕೇಳಕಿವ?
ಇಲ್ಲ ಕಣಮ್ಮ, ಇನ್ನೇನಿಲ್ಲ ಅಷ್ಟೇ.
ಓ, ಇದ್ಯಾಕವ ಹೊಂಟೆ ಹೋದ್ರು? ಅಷ್ಟೇ ಕೇಳೋದು, ಇನ್ನೇನಿಲ್ಲ. ನಿಮ್ಮ ಮನೇಲೂ ಅಷ್ಟೇ ಕೇಳಿದ್ರಾ? ಹ್ಞೂ, ಅಷ್ಟೇ ಕಣಕ್ಕ, ಇನ್ನೇನಿಲ್ಲ. ಸರಿ ಬಿಡು, ಏನು ಬರ್ಕೋಗ್ಲಿ. ಮತ್ತೆ ಊಟ?
ಇಲ್ಲ, ಮಾಡಬೇಕು. ಕೆಲ್ಸಕ್ಕೆ ಹೋಗಿಲ್ವಲ್ಲ ಇವತ್ತು? ಅಯ್ಯೋ, ನಿನಗೆ ಗೊತ್ತಲ್ಲ, ನಮ್ಮನ್ನು ಕರ್ದಾರ ಅವರು. ಅಯ್ಯೋ, ನಿನಗೆ ಗೊತ್ತಲ್ಲಕ್ಕ, ಅವ್ರು ಕರ್ದಾರ ಮುಂಡೆರು. ಯಾರು ಇಲ್ದದಾಗ ಜನ ಬೇಕು ಅಂದ್ರೆ ಮಾತ್ರ ಕರೀತಾರೆ, ಇಲ್ಲ ಅವ್ರವ್ರೆ ಓಡ್ತಾರೆ. ನೀನ್ಯಾಕೆ ಹೋಗಿಲ್ಲ? ಅಯ್ಯೋ, ಹೋಗತ್ತಾಗೆ ನಂಗೂ ಕೆಲಸ ಮಾಡಿ ಮಾಡಿ ಸಾಕಾಗದೆ. ನಾನು ಇದ್ದಂಗೆ ಹೋಯ್ತಿತ್ತಿಲ್ವಾ, ಈಗ ಯಾಕೋ ಸಾಕಾದಂಗಾಯ್ತು. ನೆನ್ನೆ ಚಳಿ ಜ್ವರ ಬಂದು ಮನಗ್ಬಿಟ್ಟಿದ್ನಲ್ಲ, ಅದಕ್ಕೆ ಹಸಿ ಮಾತ್ರೆ ತಗೊಂಡು ನುಂಗ್ಬಿಟ್ಟು ಮನ್ಗಿದೆ. ಸುಮಾರ್ಗ ಆಗದೆ ಹಂಗೂ ಹಸಿ ಸುಸ್ತಿತ್ತು. ಒಮ್ಮೆಗೆ ಅಬಾಗಿ ಬಾ ಕಳ್ಕೊಂಡು ಹೋದ್ರಾಯ್ತು ಒಂದು ಸುಮ್ಮನೆ. ಹ್ಞೂ ಸರಿ ಬಿಡ, ಆಯ್ತು, ಇನ್ನೇನು ಮಾಡಿ ಬತ್ತೀನಿ ತಾಡಿ. ಬಾ ಕುತ್ಕೋ. ಅಯ್ಯೋ, ಇಲ್ಲ, ಬೆಳಗ ಗುಡ್ಡಾಕಿನ ಆಚಲಿ ಮಳೆ ಬೇರೆ ಬರಂಗತ್ತಲ್ಲ, ಮಾಡಾಯ್ತು. ಬಟ್ಟೆ ಒಣಗಾಕಿದ್ದೆ ಹೋತಾರೆ, ಎತ್ಕತ್ತೀನಿ, ನೆಂದೈತವೆ, ಸುಮಾರು ಒಣಗವೆ. ಆಯ್ತು, ಹೋಗು. ಬತ್ತೀನಿ ತಾಡಿ ಸಂಜೆ ಮೇಲಿಂದ. ಹ್ಞೂ ಹ್ಞೂ ಆಯ್ತು. ಎಲ್ಲನೇ ಬಂಗಾರಿ, ನಿಮ್ಮ ಅಪ್ಪ ಬರ್ನೇರ ಕೋಳಿ ತತ್ತೀನಿ ಅನ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಬೇಡ್ವಾ? ಒಂದಿಕ್ ಬೇರೆ ತತ್ತೀನಿ ಅಂತಾನೆ. ಈಗಲೇ ತಂದ್ರೆ ಒಂದ್ಸತಿ ರಾತ್ರಿಗೊಂದ್ಸತಿ ಉಣ್ಬತ್ತಾನೆ. ತಾಡಿ ನೋಡ್ಕೊ ಬರ್ತೀನಿ, ಅಂಗಡಿ ತನಾರು ಇದ್ದಾನ. ಬಮ್ಮ ತತ್ತದಂತೆ. ದೋಸ್ತರ್ ಕಾಸು ಕೊಟ್ಟಿಲ್ಲ ಅನ್ನಿಲ್ವಾ? ಮಡಿಕನ್ ನಾಟ್ಕಾಡ್ತಾನ್ಕನ್ ಬಾ ಅವನು, ಅವ್ನ ಬುದ್ಧಿ ನಂಗೆ ಗೊತ್ತಿಲ್ವಾ? ತಿಂತಾಡಿ ಅಂಗಡಿ ತಕ ಹೋಗಿದ್ದು. ಎಲ್ಲ ಟೀ ಕುಡಿತಾ ಕೂತಿರ್ತಾನೆ. ಸಂದಿಕೇನು ಈಗಲೇ ತಕೊಬ ಮಾಡ್ತೀನಿ, ಖಾರ ಗಿರ ಆಡ್ಸ್ಕೊತೀನಿ ಅಂತೀನಿ. ಅಂತ ಹೋಗಿದ್ದಾನೆ ನೋಡು, ಫೋನ್ ಮಾಡದ. ಇಲ್ಲ ಇಲ್ಲ, ಚಾರ್ಜರ್ ಹಾಕ್ಬಿಟ್ಟು ಹೋಗಿಲ್ವಾ? ಹ್ಞೂ ಸರಿ ಮತ್ತೆ, ತಡಿ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.